ಆರತಿ ಬೆಳಗೋಣ ಹರಿಗೆ, ಆರತಿ ಬೆಳಗೋಣ.
ಗೈಸ್, ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ. ತಡೀರಿ, ತೋರಿಸ್.
ನಮ್ಮ ಅಮ್ಮರ ಮನೆ.
ನಮ್ಮರ ಮನೆ ಸತ್ಯನಾರಾಯಣ. ಈಗೆಲ್ಲ ಒಂದು ಹಾಡು ಹೇಳ್ತೀವಿ.
ನೀನ್ ಲಿಪ್ಸಿಂಕ್ ಮಾಡ್ಯದ.
ಕೇಳಿಸ್ಕೊಳ್ಳಿ ಆಯ್ತಾ? ನಾವು ಈಗೆಲ್ಲ ಮಲಗಿದ್ವಾ? ಹಾ?
ಲಿಪ್ ಸಿಂಕ್ ಮಾಡ, ನಾನು ಹೇಳ್ತೀನಿ. ಹಾಯ್ ಗಾಯ್ಸ್, ಇವತ್ತು ನಮ್ಮ ಅಮ್ಮನ ಮನೆ ನಾನು ತೋರ್ಸ್ಬಿಡ್ಗಡೆ ನಮ್ಮ ಅಮ್ಮನೇ
ಹಾಯ್ ಗಾಯ್ಸ್.
ಹಾಯ್ ಗಾಯ್ಸ್, ಇವತ್ತು ನಮ್ಮ ಅಮ್ಮನ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ.
ಇವತ್ತು ನಮ್ಮ ಅಮ್ಮ ಅಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ.
ಎಲ್ಲರೂ ಪೂಜೆಗೆ ಬಂದಿದ್ವಿ. ಪೂಜೆ ಎಲ್ಲ ಮುಗೀತು. ರಾತ್ರಿ ಊಟ ಎಲ್ಲ ಉಳಿದಿದ್ಯಾ, ಊಟ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಅದಕ್ಕೆ ಕೆಲಸ ಎಲ್ಲ ಮಾಡಿ ಕಾಯ್ತಾ
ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಲ್ಲಿ, ವೈಕುಂಠನ ದಾಟ್ಬೇಕು.
ವೈಕುಂಠ ದಾಟೋದಲ್ಲ ಗಾಯ್ಸ್, ಹೂವು ಇದು ಏನು ಅದು ಉತ್ತರದ ಬಾಗಿಲಿಂದ ಒಳ.
ಅದೇ, ಅದನ್ನೇ ವೈಕುಂಠ ದಾಟೋದು ಅಂತ ಹೇಳೋದು. ವೈಕುಂಠ ಈಗ ಹೋಗ್ತೀವಿ, ಈಗ ರೆಡಿಯಾಗಿ ಹೋಗ್ತೀವಿ. ವೈಕುಂಠ ದಾಟ್ಕೊಂಡು ಅಲ್ಲೂ ನಿಮ್ಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ ಆಯ್ತಾ? ಮಲ್ಕೊಂಡಿದ್ವಾ, ಈ ಥರ ಜಸ್ಟ್ ಎದ್ವಿ. ಬೆಳಗ್ಗೆ ಬೇಗ ಎದ್ದಿದ್ವಿ. ಅಲ್ಲೆಲ್ಲ ಮನೇಲಿ ಕೆಲಸ ಮಾಡಿ ಇಲ್ಲಿ ಬಂದು ಇಲ್ಲೆಲ್ಲ ಮಾಡೋಷ್ಟೊತ್ತಿಗೆ ಸಾಕಾಗುತ್ತೆ. ಇವರೇ ಗುಂಡ.
ಇವರು ಬೃಂದ ಕ್ಯಾಪ್ಚರ್ ಮಾಡ್ತಾರೆ. ಬೃಂದ ಅವರು ನನ್ನ ತಮ್ಮ ಮಕ್ಕಳು ಅವೆಲ್ಲ ಹೇಳ್ಬೇಕು ನೀನು.
ಮಾಡ್ತಾ ಇದೀಯಾ?
ಬೇರೆದು ದಿಬ್ಬಿನ ತೋರ್ಸಕ್ಕೆ ಹೆಂಗ್ ಮಾಡಿ?
ನಮಗೆ ತೋರ್ಸಕ್ಕ?
ಹಾಡು ಹೊಗಳಿಸೋಣ ಅದೊಂದೇ
ಸರಿ, ಹಾಡು ಹೇಳ್ತೀವಿ ಒಂದು ನಿಮಿಷ. ಸ್ಟಾರ್ಟ್.
ಸ್ಟಾರ್ಟ್.
ಹೇಳ್ರಿ.
ಯಾವ ನೀರೇ ಸೆಲೆಕ್ಟ್ ಮಾಡಿ.
ಯಾವ್ದು ಬೇಕಾ?
ಬರ್ರಿ ಮೂಡ ನೀವು ಅಲ್ಲಿ.
ಸೀರೆ ತಂಡಿ ಆಗ್ತೈತೆ ಹಂಗೆ ನೆಂದೋಗ್ಬಿಟ್ಟೈತೆ.
ಆಮೇಲೆ ಆಯ್ತು ಬರ್ಸಿ ಇವತ್ತು ಆಡಾಡ್ತಿದ್ರು ನಮ್ಮ ಅಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಅಂತ. ಕಕ್ಕನ ಎಲ್ಲ
ಹೇಳ್ರಿ.
ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ.
ನೀವು ಮುಂದೆ ಹೋಗ್ಬೇಕು. ಹಾ.
ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಸತ್ಯನಾರಾಯಣ.
ಯಾಕೆ ಅಕ್ಕ? ಹೇಳ್ರಿ ಜೋರಾಗೆ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಇಂದೆಂದು ನೀನು ಸ್ಥಿರವಾಗಿ ದೇವರಿಡಿಯೇ ನನ್ನ ಒಂದಾಗಿ ಉಸಿರಾಗಿ. ಕೊಡ, ಅವ್ನಿಗೆ ಹಿಡಿತಾನೆ.
ಬೇಡ ಬೇಡ. ಆ ಕಡೆ.
ಕೊಡ ಅವನಿಗೆ.
ದೂರದಿಂದ ತೆಗಿ. ಎಷ್ಟು ದಪ್ಪ ಇವು, ಅಷ್ಟು ದಪ್ಪ.
ಬರೀ ದೇವ್ರನ್ನ ತೆಗಿತೀನಿ, ಓಕೆ?
ಯಾರು ಜಾಸ್ತಿ ನೋಡೋದು ಸ್ವಲ್ಪ ತೆಗಿ. ತೆಗ್ದಿಲ್ಲ ಅವಳಿಲ್ಲ ದೇವ್ರದ್ದು.
ನಿಮ್ದೇ ಅದ ತೆಗಿಲ್ಲ.
ಗೈಸ್, ಎಲ್ಲ ಆಟೋದಲ್ಲಿ ಹೋಗ್ತಿದೀವಿ ದೇವಸ್ಥಾನಕ್ಕೆ. ಬಂಗಾರಿ, ಎಲ್ಲ ಆಟ ಎಲ್ಲಿ ತುಷ? ವೈಕುಂಠ ದರ್ಶನಕ್ಕೆ ಹೋಗ್ತಾ ಇದೀವಿ.
ವೈಕುಂಠಕ್ಕೆ ಹೋಗ್ತಾ ಇದೀವಿ.
ಈಗ ಹೋಗ್ತಾ ಇದೀವಿ. ಎಷ್ಟು ಟೈಮ್?
ಅವರಿಗೆ ಜಾಗ ಸಾಕಾಗಿಲ್ಲ ಬೆಳಗ್ಗೆಯಿಂದ.
ಗೋಡೆಗೆ ತರ ಇದ್ರೆ ಆ ಥರ ಆಟ ಆಡಿ, ಜನರು ಆಟ ಆಡಿ ವ್ಯಕ್ತಿಗಳು ಆದ್ರೆ ಹುಷಾರಾಗಿ ಅಷ್ಟೇ. ಒಂದು ಗ್ರೂಪ್ ಕಳಿಸ್ತಾರೆ.
ಇಷ್ಟೊತ್ತು ನಂಗೆ.
ಅಲ್ಲಿ ನೆಗ್ಲೆಕ್ಟ್ ಮಾಡಿದ್ದು ನನ್ ಮಗ ಸಟಾಕ್ ಬಿದ್ದಿದ್ದಷ್ಟೇ. ಅಲ್ಲಿಂದ ನಾನು ವನವಾಸ. ಯಾರೇ ಆದ್ರೂ ಅಷ್ಟೇ, ಮಕ್ಕಳನ್ನ ಎತ್ತಿದ ಮೇಲೆ ರೋಡಿಂದ ಕ್ರಾಸ್ ಮಾಡೋವರೆಗೂ ಬಲಗಣ್ಣನ್ನ ಅವ್ರ ಮೇಲೆ ಇರ್ಬೇಕು. ಒಂದ್ ಕಣ್ಣು ಅವ್ರ
ಗಾಯ್ಸ್, ನೋಡಿ ಗಾಯ್ಸ್, ಕ್ಯೂ ಎಷ್ಟಿದೆ. ಈಗ ದರ್ಶನಕ್ಕೆ ಬಂದಿವಿ 9 ಗಂಟೆ ಈಗ. ಇವತ್ತೇ ಈ ಸರಿನೇ ಇಷ್ಟು ರಶ್ಶು. ಲಾಸ್ಟ್ ಟೈಮ್ ಇಷ್ಟು ರಶ್ ಇರಲಿಲ್ಲ.
ನಾವು ಬೆಳಗ್ಗೆನೆ ಬರ್ತಿದ್ವಿ ಅವಾಗ. ನಾನು, ಶೈಲಕ್ಕ, ಗೀತಾ, ಸುಕನ್ಯಾ ಬಂದಿದ್ವಿ ಒಂದ್ಸಲ. ಏ, ನಾನು ಇದು ಕೊಟ್ಟಿದ್ವಲ್ಲ ಅರ್ಚನೆ ಬಂದು.
ಹೂ ಕೊಡ್ತಾವ್ರ? ಈಗಲೇ ಹೂ ಕೊಡ್ತಾರ?
ದರ್ಶನ ಆದವರೆಲ್ಲ ಮುಂದೆ ಹೋಗಿ ಬೇರೆಯವ್ರ ದರ್ಶನ ಮಾಡಕ್ಕೆ ಅನುಕೂಲ ಮಾಡ್ಕೊಡಿ. ಬೇಗ ಬೇಗ ಮುಂದೆ ಬರ್ಬೇಕು. ಅಕ್ಕ, ಮುಂದೆ ಕಳ್ಸಿ, ಮುಂದೆ ಕಳ್ಸಿ. ಮುಂದೆ ಕಳ್ಸಿ, ಅಲ್ಲಿ ಜಾಗ ಆಗ್ತಿಲ್ಲ. ಬೇಗ ಬೇಗ ಮುಂದೆ ಕಳ್ಸಿ. ಬನ್ನಿ ಅಮ್ಮ, ನಿಂತ್ಕೊಬೇಡಿ ಯಾರು, ಮುಂದೆ ಬನ್ನಿ, ದಯವಿಟ್ಟು ಮುಂದೆ ಬನ್ನಿ.
ಆ?
ದಯವಿಟ್ಟು ಮುಂದೆ ಬರ್ಬೇಕು.
ಅರ್ಚನಾ, ಚೇಂಜ್ ಬೇಕಾ? ಇಲ್ಲ ನಿನ್ನ ಹತ್ರ.
ನಮಸ್ಕಾರ ಮಾಡಿ, ನಮಸ್ಕಾರ, ಗೋವಿಂದ ಗೋವಿಂದ ಅನ್ನಿ. ಮುಟ್ಬೇಡಿ, ಮುಟ್ಬೇಡಿ ಅಮ್ಮ, ಮುಟ್ಬೇಡಿ, ನಮಸ್ಕಾರ ಮಾಡಿ. ಹೇಗೆ ಗೋವಿಂದ ಅಂತ ಮುಂದೋಗಿ. ಅಲ್ಲಿದೆ ಕಾಣಿಕೆ ಉಂಡಿ, ಅಲ್ಲಿದೆ ಅಮ್ಮ, ಕಾಣಿಕೆ ಉಂಡಿ ಇದೆ ಅಲ್ಲಿ.
ಎಲ್ಲ ಹಾಕ್ತಾ ಇದಾರೆ ಅದಕ್ಕೆ.
ಬನ್ನಿ ಬನ್ನಿ, ಬಗ್ಗಿ ಬಗ್ಗಿ ಅಮ್ಮ, ಬಗ್ಗಿ ಬಗ್ಗಿ, ಮುಟ್ಬೇಡಿ ಅಮ್ಮ.
ದಯವಿಟ್ಟು ದರ್ಶನ ಆದವರು ಮುಂದೆ ಬನ್ನಿ ಅಮ್ಮ, ಬೇರೆಯವ್ರ ದರ್ಶನ ಮಾಡಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ದಯವಿಟ್ಟು ಮುಂದೆ ಬನ್ನಿ. ಮಂಗಳಾರತಿ ತಗೊಳ್ಳಿ, ತೀರ್ಥ ಪ್ರಸಾದ ಹೊರಗಡೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಮುಂದೆ ಬನ್ನಿ, ಯಾರು ಕೂಡ ನಿಂತ್ಕೊಂಬಾರ್ದು. ಸುಮಂತ್ ಅವ್ರ ನಿಂತಿರೋರು ಕಳಿಸ್ಬೇಕು ನೀವು, ಬೇಗ ಬೇಗ ಹೇಳ್ಬೇಕು ನೀವು, ಬೇಗ ಬೇಗ ಹೇಳ್ಬೇಕು, ಅಲ್ಲಿ ಕಳಿಸಿ, ಜನ ಜಾಸ್ತಿ ಇದ್ದಾರೆ.
ನಿಂತ್ಕೊಂಡ್ರೆ ಹೆಂಗೆ? ನಮಗೆ ಕಾಣೋದೇ ಇಲ್ಲ.
ಬನ್ನಿ ಅಮ್ಮ, ದರ್ಶನ ಆದವರೆಲ್ಲ ಮುಂದೆ ಬನ್ನಿ, ದಯವಿಟ್ಟು ಮುಂದೆ ಬರ್ಬೇಕು.
ಸ್ವಲ್ಪ ಸೈಡ್ ನಿಂತ್ಕೊಂಡ್ರಿ, ಬೇರೆಯವ್ರಿಗೂ ಇದ ಅನುಕೂಲ ಆಗ್ಲಿ.
ನಾವು ನೋಡ್ತಾ ಇಲ್ಲ.
ನಿಮ್ ಭಟ್ರು
ದಯವಿಟ್ಟು ದರ್ಶನ ಆದವರೆಲ್ಲ ಮುಂದೆ ಬನ್ನಿ, ಯಾರು ಕೂಡ
ಇವ್ರೇ ಅಡ್ಡ ನಿಂತ್ಕೊಂಡ್ಬಿಟ್ಟಾರಲ್ಲ.
ಅವರೇ ಅಡ್ಡ ನಿಂತ್ರೆ ನಾವ್ ಏನ್ ನೋಡಕ್ಕಾಗಲ್ಲ.
ಸ್ವಲ್ಪ ಅಡ್ಡ ಈ ಕಡೆ ಬರ್ರಿ.
ದಯವಿಟ್ಟು ದರ್ಶನ ಆದವರು ಮುಂದೆ ಬನ್ನಿ ಅಮ್ಮ, ನಿಂತ್ಕೊಂಬಾರ್ದಲ್ಲಿ. ದರ್ಶನ ಆದವರು ಮುಂದೆ ಬರ್ತಾರೆ, ದಯವಿಟ್ಟು ಮುಂದೆ ಬನ್ನಿ.
ಬರವ ಇಲ್ಲಿ.
ಬನ್ನಿ ಅಮ್ಮ, ಮುಂದೆ ಬನ್ನಿ ಅಮ್ಮ, ನಿಂತ್ಕೊಂಬೇಡಿ ಅಲ್ಲಿ, ದಯವಿಟ್ಟು ಮುಂದೆ ಬನ್ನಿ. ಮುಂದೆ ಬರ್ಬೇಕು, ದರ್ಶನ ಆದವರು ಮುಂದೆ ಬರ್ಬೇಕು.
ನೋಡ್ತಾ ದೇವ್ರಂತ.
ಮುಂದೆ ಬನ್ನಿ, ಬೇಗ ಬೇಗ. ದಯವಿಟ್ಟು ಮುಂದೆ ಬರ್ಬೇಕು. ನಾಳೆ ಮತ್ತು ನಾಡಿದ್ದು ಶನಿವಾರ ಮತ್ತು ಭಾನುವಾರ ಇದೇ ಶ್ರೀನಿವಾಸ ಸನ್ನಿಧಾನದಲ್ಲಿ ವಿಶೇಷವಾದಂತಹ ಹೋಮಗಳು ನಡೀತಾ ಇದೆ. ನಾಳೆಯ ದಿವಸ ಭೂವರಾಹ ಶಾಂತಿ ಹೋಮ, ನಾಡಿದ್ದು ಹಯಗ್ರೀವ ಮಂತ್ರ ಹೋಮ ನಡೀತಾ ಇದೆ. ಎಲ್ಲ ಭಕ್ತರು ಕೂಡ ನಾಳೆ ನಾಡಿದ್ದು ಶನಿವಾರ ಭಾನುವಾರ 12 ಗಂಟೆಗೆ ಪೂರ್ಣಾಹುತಿ ಆಗುತ್ತೆ. ಆ ಸಮಯಕ್ಕೆ ಬಂದು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು, ಭಗವಂತನ ಪ್ರಸಾದ ಸ್ವೀಕಾರ ಮಾಡಬೇಕು ಅಂತ ವಿನಂತಿ. ನಾಳೆ ಮತ್ತು ನಾಡಿದ್ದು.
ಸಾಕು.
ರೆಡಿ, ಇಲ್ಲೇ ಕುತ್ಕೊ ಬಂದ್ವಿ.